ದೊಡ್ಡವನ್ನ ಗಿರಿಕಿ.
ಕೊಡಲ್ಲ ಅಂದೆ ಬಾ.
Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಸೋಮವಾರ. ನಾನೊಂದು ಸ್ವಲ್ಪ ಪೇಟೆಗೆ ಹೊರಟಿದ್ದೀನಿ. ಇವಾಗ ಪಾಪು ಮಲಗಿದ್ದಾಳೆ, ಎದ್ದ ತಕ್ಷಣ ಅವಳನ್ನು ಹೊರಡಿಸಿ ಹೋಗೋದು. ಇವತ್ತು ಸೋಮವಾರ, ನಮ್ಮ ಅಕ್ಕನ ಮದುವೆಯಾಗಿ ಇವತ್ತಿಗೆ ಒಂದು ವಾರ ಆಯಿತು. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವೀಡಿಯೋಸ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಹಾಗೆ ಒಳ್ಳೆ ಒಳ್ಳೆ ವೀಡಿಯೋ ಹಾಕೋಕ್ಕೂ ಟ್ರೈ ಮಾಡ್ತೀನಿ. ನೀವು ಸಪೋರ್ಟ್ ಮಾಡಿದ್ರೆ ನನಗೂ ಹೆಲ್ಪ್ ಆಗುತ್ತೆ. ಪ್ಲೀಸ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮದುವೆ ವ್ಲಾಗ್ ಹಾಕ್ತೀನಿ ಅಂತ ಹೇಳಿದ್ದೆ. ಮದುವೆ ವ್ಲಾಗ್ ಹಾಕೋಕ್ಕೆ ಮದುವೆದು ಒಂದು ವೀಡಿಯೋ ಇಲ್ಲ. ಈ ರೂಟದ್ದು ವ್ಲಾಗ್ ಹಾಕ್ತೀನಿ ನಾನು. ಇವತ್ತು ಸ್ವಲ್ಪ ಮೋಡ ಆಗಿದೆ, ಮಳೆ ಬರುತ್ತೆ ಅನಿಸುತ್ತೆ. ಬೆಳಗ್ಗೆನೇ ಒಂದೊಂದು ಹನಿ ಮಳೆ ಬೀಳ್ತಾ ಇತ್ತು. ಇಷ್ಟು ದಿನ ಬಿಸಿಲು ಬರ್ತಾಯಿತ್ತು, ಇವತ್ತು ಸ್ವಲ್ಪ ಮಳೆ ಮೋಡ ಆಗಿದೆ. ನೀವು ಬರ್ತೀರಾ?
ಮಗಳು ನಮಸ್ಕಾರ ಸಿದ್ದಪ್ಪ ಬಂದ್ರಿ, ಕಾಫಿ ಸಿಗರೆಲ್ಲ ಬಂದ್ರಿಗೆ ನಿಮಗೆ ನಾಲ್ಕು ಮಾಡಿಸಿ.
<laughs> ನಾಳೆ ಯೂಟ್ಯೂಬಲ್ಲಿ ಬರ್ತೀರಾ ನೀವು? ಇವರು ನಮ್ಮಪ್ಪ ಕೆಲಸ ಮಾಡ್ತಾಯಿದ್ರು, ಏಲಕ್ಕಿ ತಿನ್ನಬೇಕು ಅಂತ ಬಂದಿದ್ರು ಮನೆಗೆ. ಹಾಗಾಗಿ ನಾನು ಮಾತಾಡ್ತಾ ಇದ್ದೆ. ಗೊರಟೆ ಹೂ ನೋಡಿ, ಗೊರಟೆ ಗಿಡ ನೋಡಿ, ಇಲ್ಲೊಂದಾಗಿದೆ, ಇಲ್ಲಿಷ್ಟಾಗಿದೆ. ಇದು ಹರೆ ತೆಗೆದು ನೆಟ್ಟರು ಬರುತ್ತೆ, ಹೂವಾಗಿದೆ ನೋಡಿ ಇವಾಗ. ಪಾಪು ಎದ್ಲು, ಪಾಪುನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಇಲ್ಲಿ ಮೇಲೆ ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು, ಮತ್ತು ನಮ್ಮ ಮನೆಯವ್ರು ಬರ್ತಾರೆ. ನೋಡೋಣ ಅಲ್ಲೋದ್ಮೇಲೆ ವಿಡಿಯೋ ಮಾಡೋಕ್ಕಾಗತ್ತಾ ಅಂತ. ಸಾಕಾಗೋಯ್ತು ಕರ್ಕೊಂಡು ಬಂದು ಬಂದು. ನಾನು ಅವ್ರು ಹೇಳಿದ್ರು ಕೆಳಗಡೆ ಬರ್ತೀನಿ ಅಂತ, ನಾನೇ ಅಂದೆ ಮೇಲೆ ಬರ್ತೀನಿ ಅಂತ. ಬರುವಷ್ಟೊತ್ತಿಗೆ ಸಾಕಾಗೋಯ್ತು ಇವಳನ್ನ ಕರ್ಕೊಂಡು ಬರುವಾಗ. ನಾನು ಹೋಗಿ ಸ್ವಲ್ಪ ಹೊತ್ತಿಗೆ ಅವ್ರು ಬಂದರು ಅಲ್ಲಿ, ಮತ್ತು ನಾವು ಹೊರಟ್ವಿ. ನಾವು ಹೋಗಿರೋದು ನಮ್ಮ ಆಂಟಿ ಮನೆಗೆ. ಅಲ್ಲಿ ನಾಯಿ ಮರಿ ಹಾಕಿತ್ತು, ಅದು ನಾವು ಕೇಳಿದ್ವಿ ಬೇಕು ಅಂತ ಹೇಳಿ, ಅದಕ್ಕೆ ತೊಗೊಂಬರ್ಬೇಕು ಅಂತ ನಾನು ನಮ್ಮ ಮನೆಯವ್ರು ಹೋಗಿದ್ವಿ. ಇದು ಜರ್ಮನ್ ಶೆಫರ್ಡ್ ಪ್ಯೂರ್ ನಾಯಿ, ನನಗೆ ತುಂಬ ಇಷ್ಟ. ನಾನು ಮುಂಚೆನೇ ಕೇಳಿದ್ವಿ, ಹಾಗಾಗಿ ತೊಗೊಂಬರೋಣ ಅಂತ ಹೋದ್ವಿ. ನಾವು ಬರೋಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಹಾಗಾಗಿ ಎಗ್ ರೈಸ್ ಕಬಾಬ್ ಏನಾದ್ರು ತಿನ್ಕೊಂಡು ಹೋಗೋಣ ಅಂತ ಹೇಳಿ ಎಗ್ ರೈಸ್ ನಾನೊಬ್ಬಳೇ ತಿಂದೆ, ನಮ್ಮ ಮನೆಯವರೇನು ತಿನ್ನಲಿಲ್ಲ. ನಮ್ಮ ಮನೆಯವರು ಪಾಪು ಕರ್ಕೊಂಡಿದ್ರು, ನಾನೊಬ್ಬಳೇ ತಿಂದೆ. ನಮ್ಮ ಮನೆಯವ್ರಿಗೆ ಅದೆಲ್ಲ ಇಷ್ಟ ಆಗಲ್ಲ ಎಗ್ ರೈಸ್ ಎಲ್ಲ, ಹಾಗಾಗಿ ನಾನೊಬ್ಬಳೇ ತಿಂದ್ಬಿಟ್ಟು ಹೊರಟ್ವಿ ನಾವು. ಇವಾಗ ಮನೆಗೆ ಬಂದ್ವಿ ನಾವು, ಮಳೆ ಬರೋಕ್ಕಾಗಿದೆ. ನಾನು ಮನೆಗೆ ಬರೋಷ್ಟರಲ್ಲಿ ನಮ್ಮ ದೊಡ್ಡಮ್ಮ ಬಂದಿದ್ದರು, ಹಾಗಾಗಿ ಅಮ್ಮ ಅವ್ರ ಹತ್ರ ಮಾತಾಡಿ ಕಾಫಿ ಕೊಡ್ತಾಯಿದ್ರು.
ಅಮ್ಮ ಕಾಫಿ ಬೀಜನೆಲ್ಲ ಕೊಯ್ದ್ಬಿಟ್ಟು ಬಿಸಿಲಿಗೆ ಹಾಕಿದರೆ ಈ ಕರು ನೋಡಿ ತಿಂತಾ ಇದೆ ಅದನ್ನು. ಹೇ ಕರು ಇವಾಗ ಅಷ್ಟೇ ಕಾಫಿ ಬೀಜ ತಿಂತಾ ಇತ್ತು. ಅದನ್ನು ಬೆರೆಸಿ ಈ ಕಡೆ ಬರೋಷ್ಟರಲ್ಲಿ ಮತ್ತೆ ಹೋಗಿ ಅದ್ರ ಮೇಲೆ ಆಟಾಡಿ ಎಲ್ಲ ಚೆಲ್ಲಾಕಿದೆ. ಹಾಗಾಗಿ ಅಮ್ಮ ಕಟ್ಟಾಕ್ತೀನಿ ಬಾ ಅಂತ ಕರ್ಕೊಂಡೋದ್ರೆ ಅದು ಹೋಗೋಕ್ಕೆ ಅಲ್ಲಿ ಕೇಳ್ತಾ ಇಲ್ಲ. ಅಮ್ಮ ಕರುನ ಕಟ್ಟಾಕಿ ಬಂದಿದ್ರು, ಅದು ಹೇಗೋ ಬಿಚ್ಕೊಂಡು ಬಂದಿತ್ತು. ನಮ್ಮ ಪಾಪು ಅದನ್ನು ಹೊಡೆಯೋಕ್ಕೆ ಹೋಗ್ತಾ ಇದ್ದಾಳೆ ನೋಡಿ. ಅದು ವಾಪಸ್ ಬರುವಾಗ ಹೆದರ್ಕೊಂಡು ಓಡ್ ಬರ್ತಾ ಇದ್ದಾಳೆ. ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ, ಕೆಸುವಿನ ಸೊಪ್ಪು ಮಲೆನಾಡಲ್ಲಿ ತುಂಬ ಮಾಡ್ತಾರೆ ಇದನ್ನು. ನನಗಂತೂ ತುಂಬ ಇಷ್ಟ. ಬಿಸಿ ಬಿಸಿ ಅನ್ನಕ್ಕೆ ಸಖತ್ತಾಗಿರುತ್ತೆ ಇದು. ಇದು ನಮ್ಮಮ್ಮ, ನಾನು ಹೇಳಿದ್ದೆ ಅಮ್ಮ ಕೆಸುವಿನ ಸೊಪ್ಪಿನ ಪಲ್ಯ ಮಾಡು ಅಂತ, ಹಾಗಾಗಿ ತೊಗೊಂಡು ಬಂದಿದ್ದರು. ಆರಿಸ್ಬಿಟ್ಟು ಹೆಚ್ಚುತ್ತಾ ಇದ್ದಾರೆ ಇದನ್ನು. ಈ ಕೆಸುವಿನೆಲೆ, ಬೀಳು, ಗೆಡ್ಡೆ ಇದರಲ್ಲೆಲ್ಲ ಸಾಂಬಾರೆಲ್ಲ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದ್ರದ್ದು ಹೆಸರು ಬಂದು ಆನೆ ಕಿವಿ ಎಲೆ ಅಂತಲೂ ಹೇಳ್ತಾರಂತೆ. ನನಗೆ ಅಷ್ಟು ಗೊತ್ತಿಲ್ಲ, ನಾನು ಮೊಬೈಲಲ್ಲಿ ನೋಡಿರೋದು. ನೀವೆಲ್ಲ ಏನಂತ ಹೇಳ್ತೀರಾ ಅಂತ ಕಮೆಂಟ್ ಮಾಡಿ ನನಗೆ ತಿಳಿಸಿ.
ಇದು ಜೀರಿಗೆ ಮೆಣಸು ಕೆಸಿನ ಸೊಪ್ಪಿಗೆ ಹಾಕೋಕ್ಕೆ.
ಕೆಸುವಿನ ಸೊಪ್ಪಿನ ಸಾಂಬಾರು ರೆಡಿಯಾಗಿದೆ. ಇದ್ರ ಮೇಲೆ ಒಂದು ಒಗ್ಗರಣೆ ಕೊಟ್ಬಿಟ್ರೆ ಕೆಸುವಿನ ಸೊಪ್ಪಿನ ಪಲ್ಯ, ಚಟ್ನಿ ಏನಂತಾದರೂ ಹೇಳ್ಕೊಳ್ಬೋದು. ಹಾಗೆ ಈ ಕಡೆ ನಮ್ಮಮ್ಮ ಇವತ್ತು ಸಂಜೆ ಮೀನು ಬಂದಿತ್ತು, ಹಾಗಾಗಿ ಮೀನು ರಿಪೇರಿ ಮಾಡೋಣ ಅಂತ ಹೇಳಿ ನೀರು ತೊಡ್ತಾ ಇದ್ದಾರೆ. ಇದು ಬಂದು ಬೂತಾಯಿ ಬಂಗಡೆ ಮೀನು, ಪರ್ ಕೆಜಿ 100 ರುಪೀಸು. ಎರಡು ಮೀನಿಗೆ ಕೆ ಜಿಗೆ 100 ರೂಪಾಯಿ ಇತ್ತು. ಹಾಗಾಗಿ ನಮ್ಮ ಅಪ್ಪಾಜಿ ಎರಡು ಒಂದೊಂದು ಕೆಜಿ ತೊಗೊಂಡಿದ್ದಾರೆ. ನಾನು ಬೆಳಗ್ಗೆನೇ ಹೇಳ್ದಂಗೆ ಮಳೆ ಮೋಡ ಆಗಿದೆ, ಮಳೆ ಬರ್ಬೋದು ಅಂತ ಹೇಳಿದ್ದೆ. ಸಂಜೆ ಅಷ್ಟರಲ್ಲಿ ಮಳೆ ಫುಲ್ ಬರ್ತಾ ಇದೆ ನೋಡಿ. ಒಳಗಡೆ ಎಲ್ಲ ನೀರು ಬಂದಿದೆ. ಟಾರ್ಪಲ್ ಹಾಕಿರೋದ್ರಿಂದ ಅಮ್ಮಂದು ಮೀನು ಕ್ಲೀನ್ ಮಾಡಿ ಆಯಿತು. ಹಾಗಾಗಿ ನಾನು ಮೀನು ಫ್ರೈ ಮಾಡೋಣ ಅಂತ ಅಂದ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ. ನಾನು ಇದಕ್ಕೆ ಕಬಾಬ್ ಪೌಡರು, ಫಿಶ್ ಫ್ರೈ ಮಸಾಲ ಏನೂ ಹಾಕ್ತಾಯಿಲ್ಲ. ಜಸ್ಟ್ ಅದಕ್ಕೆ ಖಾರದ ಪುಡಿ ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕಿದೆ. ಆಮೇಲೆ ಚೆನ್ನಾಗಿ ಕಲಿಸ್ದೆ ನಾನು. ಸ್ವಲ್ಪ ಹುಳಿ ಹಾಕಿದ್ದೀನಿ ಅಷ್ಟೇ. ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿದ್ದೀನಿ. ಇವಾಗ ಈ ಥರ ಕಲಸಿಟ್ಟಿದ್ದೀನಿ ನೋಡಿ. ಇದಕ್ಕೆ ಇವಾಗ ಕ್ಲೀನ್ ಮಾಡಿಟ್ಟಿರುವ ಮೀನು ಹಾಕ್ತೀನಿ. ಇವಾಗ ಸ್ವಲ್ಪ ಅದ್ರ ಮೇಲೆ ಕಾರ್ನ್ಫ್ಲೇರ್ ಹಾಕಿ ಮುಚ್ಚಿಡ್ತಾ ಇದ್ದೀನಿ. 10 ನಿಮಿಷ ಆದಮೇಲೆ ನಾನು ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ಇವಾಗ ಮೀನು ಪೀಸಸ್ ಎಲ್ಲ ನಾನು ಎಣ್ಣೆಗೆ ಹಾಕಿದ್ದೀನಿ ನೋಡಿ.
ಫೈನಲಾಗಿ ಮೀನು ಫ್ರೈ ರೆಡಿಯಾಗಿದೆ. ನಿನ್ನೆ ವ್ಲಾಗ್ ಏನು ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಅಮ್ಮ ಬೆಳಗ್ಗೆನೆ ಹಾಲು ಕರಿತಾ ಇದ್ದಾರೆ. ಆ ದನ ಕಾಲು ಕಟ್ಟದೇನೆ ಹಾಲು ಕೊಡಲ್ಲ, ಹಾಗಾಗಿ ಕಾಲು ಕಟ್ಬಿಟ್ಟು ಹಾಲು ಕರೆದು ಹಾಗೆ ಮತ್ತು ನಾನು ಮತ್ತು ನಮ್ಮ ಅಜ್ಜಿ ಏಡಿ ಹಿಡ್ಕೊಬರಕ್ಕಂತ ಹೋಗಿದ್ವಿ ಹೊಳೆಗೆ. ನೋಡಿ, ವಿಡಿಯೋ ಮಾಡೋಕ್ಕಾಗಿಲ್ಲ, ಮಳೆ ಬರ್ತಾ ಇತ್ತಲ್ಲ, ಹಾಗಾಗಿ ಮೊಬೈಲ್ ತೊಗೊಂಡೋಗಿರಲಿಲ್ಲ. ಇಷ್ಟು ಏಡಿ ಸಿಕ್ಕಿದೆ ನೋಡಿ ನಮಗಿವತ್ತು. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.